ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ರಂಗೊಡು ತನ್ನ ಜೀವಮಾನದ ಸಾಧನೆನು ಮೆರೆಪಾದು ಪುಗಾರ್ತೆಗ್ ಪಾತ್ರರಾಯಿನ ಎಂ ಪಿ ರಾಮಪ್ಪ ಮಂಜೇಶ್ವರ ತುಳುನಾಡಾಯಿನ kasaragod ಜಿಲ್ಲೆದ ಬಹುಮುಖಿ ಸಾಧಕೆ. ಗಡಿನಾಡಾಯಿನ manjeshwara ತಾಲೂಕುದ ಹೊಸಬೆಟ್ಟು ಅಂಬೇಡ್ಕರ್ ಕಾಲನಿಡು ಮೊಗೇರ ಜನಾಂಗೊಡು ಪುಟ್ಟು ಬಲತಿನ ರಾಮಪ್ಪೆರು ತನ್ನ ಬಾಲ್ಯದ ಜೀವನೊಡೆ ಅಸ್ಪೃಶ್ಯತೆ, ಜಾತಿವಾದ ಬೊಕ್ಕ ಸಮಾಜದ ಒಗ್ಗಟ್ಟಿಗೆ ಬೋಡಾತ್ ಪೊರಂಬುದಿನ ಜನ್ಮನ ಹೋರಾಟಗಾರೆ. ದೀನದಲಿತೆರೆನ ಪರವಾಯಿನ ಹೋರಾಟಗಾರೆ ಸ್ವಾಮಿ ಆನಂದ ತೀರ್ಥರೆನ ಒಟ್ಟು ಸೇರ್ದು ಸಾಮಾಜಿಕ ಮೌಢ್ಯದ ಎದುರು ಪೊರಂಬುದಿನ ರಾಮಪ್ಪೆರು ಐಡ್ದು ಬೊಕ್ಕ ಬಿ ಎಂ ಈಶ್ವರ ಮಾಸ್ಟರ್ ತಾಪನೆ ಮಲ್ತಿನ ಮೊಗೇರ ಸಂಘದ ಗುರ್ಕಾರೆ ಆದು ತನ್ನ ಸಮಾಜಕ್ಕೂ ಬೋಡಾದು ರಾತ್ರೆ ಪಗೆಲು ಎನ್ನಂದೆ ಬೆಂದಿನ ಸಮಾಜ ಸೇವಕೆ.
ಯಾನು ರಾಮಪ್ಪ ಮಂಜೇಶ್ವರ ನೆನಪುದಾರೆ. ಯಾನು manjeshwara ಪುಟ್ಟಿದ್ದೀನಿ. manjeshwara ಗೋವಿಂದ ಪೈ ಕಾಲೇಜ್ ಎದುರುಡಿತ್ತು ಒಂಜಿ ಪಲ್ಲ ಉಂಡವರು ಅಲ್ಪ manjeshwara ಪಳ್ಳ ರಾಮಪ್ಪ ಎಂ ಪಿ ಇದೇ manjeshwara ರಾಮಪ್ಪ ರಾಮಪ್ಪ ಮಂಜೇಶ್ವರ ಅಂತ ನಂದುಲ್ಲೇರು. ಯಾನು ಅಲ್ಪ ಲಕ್ಷ್ಮಿ ಬೊಕ ರಂಗನ್ ಪನ್ಪನಾರ್ನ ಮಗೆಯಾದ ಕೊಂಡಾಟದ ಮಗೆಯಾದ ಇಲ್ಲೇ ಮಗೆಯಾದ ಪುಟೊಂಡೆ ಅಲ್ಪಡ್ದು ಅಲ್ಪಡ್ದು manjeshwara S C high school ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿ ಮುಟ್ಟ ಅಲ್ಪ ಕಲ್ತೊಂಡೆ. ಎಲ್ಲೇ ಪ್ರಾಯಡು ಪುನಾನೆ ಆ ಎಂಕ್ಲ ಕಾರ್ಡು ಅಸ್ಪೃಶ್ಯತೆ ನಿವಾರಣೆ ಅಂದಿತ್ತು. ಮುಲ್ಪ ಟ್ರಿವನ್ ಕಾಲಡಿ ಹಿಡ್ದು ಅಗಮಾನಂದ ಸ್ವಾಮಿ ಪನ್ಪುನ ಆರ್ನ ಒಂಜಿ ಶಿಷ್ಯೆ ಸ್ವಾಮಿ ಆನಂದ ತೀರ್ಥೇರು manjeshwara ಬತ್ತಂತೇರು ಶೆಣೈ ಆರು ಆರು ಒಂಜಿ ಮಲ್ಲ ಶರೀರದಾರು ಕಯಾಪಲ ಬೋಲ್ ಮಂಡೆ ಅದು ಕೈ ಒಂಜಿ ಜುಬ್ಬಲ ಒಂಜಿ ಬೆತ್ತಲ ಒಂಜಿ ಮುಂಡುಲ ಆರ್ನ ವೇಷ ಪುಗೆ ಪುಗೆಲ್ ಒಂಜಿ ಚೀಲಲ ಎಂಗ್ಲೇನ್ ಶಾಲೆ ಪೋಪುನ ಜೋಗ್ಲೇನ್ ಮಾತ್ರ ಎತ್ತೊಂದು ಪೋಪೇರು ಆರ್ಲೆ ಎತ್ತೊಂದು ಪೋದು ಎಂಗ್ಲೆ ಮಿಠಾಯಿ ಹೊತ್ತು ಕೊರ್ಪೇರು. ದಯನ್ ಬಂಡ ಹೋಟೆಲ್ ಪೋ ಚಾ ಬರಿಯರು ಉಜ್ಜಲ್ ಕಟ್ ಮಲ್ಪೇರು ಮತ್ತೆ ಕಾಸು ಮಾತ್ರ ಅರೆ ಕೊರ್ಪೇರು ಎಂಗ್ಲಾಲ ಕೊರಡುಂದಿಜ್ಜಿ ಅಂಡ ಎಂಗ್ಲ ಆರ್ನೊಟ್ಟಿಗೆನೆ ಪೋಡು ಪಿರಾವುಡೇನೆ ಪೋದು ಎಂಗ್ಲ ಅರೇನ ಅರುಂಕರಣೆ ಮಲ್ಪಡು. ಅವಶ್ಯ ದೇವಸ್ಥಾನ ಬಗ್ಗೆ ಬಿಡುದು ಮಧೂರ್ ಸಮೇತ ನಾನು ಆಜಿ ಏಳನೇ ಕ್ಲಾಸ್ ರೂಪನಾಗ ಅಸ್ಪೃಶ್ಯತಾ ನಿವಾರಣೆ ಬೋಡ ದೇವಸ್ಥಾನ ಬೈದೇನೆ ಅರ್ನೊಟ್ಟಿಗೆ ಸ್ವಾಮೀಜಿ ನೊಟ್ಟಿಗೆ ಯಾನ್ಲೆ ನೊಟ್ಟಿಗೆ ಎಂಗ್ಲ ಅಂತ ಫ್ರೆಂಡ್ಸ್ ನಕಲ ಬತ್ತದಿತ್ತ ಅಂಚ ಅಸ್ಪೃಶ್ಯ ನಿವಾರಣೆ ಬೋಡದು ಅಲ್ಪ ಎಂಗ್ಲ ಕುಜಲ್ ದಿತ್ತಿಜೇಡ ಎಂಗ್ಲೆ ಚಾಯ ಕೊರ್ಜೇಡ ಎಂಗ್ಲ ತಿಪ್ಪಿಡಿ ಚಾ ಪರೋಡು ಇತ್ತು. ಆ ತಿಪ್ಪಿನ ಅಲ್ಪ ಒಂಜಿ ಬಟ್ಟಿ ಉಪ್ಪುಂಡು ಆ ಬಟ್ಟಿದ ಮಿತ್ತ ದಿವೋಡು ಗ್ಲಾಸ್ ಮೀನ್ ದಲ್ಲ ಇಜ್ಜಿ ಎಂಗ್ಲೆ ಕೊರಿಯರ್ ಇಜ್ಜಿ ಐನ್ ಎಂಕ್ಲ ಅಂಚ ಆ ಕಾಲಡು ಮೇಕ್ಲೆ ಗ್ಲಾಸ್ ಕೊರಡು ಹಠ ಮಲ್ತದೆ ಎಂಗ್ಲ ಹೋಟೆಲ್ದ ಉಲೈ ಬೊಗ್ಗು ಅಂತ ಉಲೈ ಬೊಗ್ಗುದು ಮೇರ್ನ ತಿರ್ತು ಅಪ್ಪಗ ಮೇ ಅಲ್ಪ ಎಂಗ್ಲೆ ತಲಿಪುಯೇರು ಎಂಕ್ಲೆ ಜೋಕ್ಲಿ ಎಸೋ ಪೆಟ್ಟು ಮಾತ್ರ ಕೊಡ್ತೇರೆ ಎಂಕ್ಲೆ ಅನ್ಲ ಆ ಅಪ್ಪಗ ಎಲ್ಲೇ ಪ್ರಾಯ ಅವು ಆತ್ಮಲ್ಲ ಅಂದಾಜು ಆಯ್ಜಿ ಅಂಡ ಐದು ಅರ್ನೋಟಿಗೆನೆ ಪೋದು ಅಪ್ಪಗ ಪೊಲೀಸ್ ಸ್ಟೇಷನ್ ದಕ್ಲೆ ಪೊಲೀಸ್ ದಕ್ಲೇನ್ ಲೆಸನ್ ಬರ್ಪೇರು ಅಂಗಡಿ ದಕ್ಲೇನ್ ಅಥವಾ ಹೋಟೆಲ್ ದಕ್ಲೇನ್ ಅಥವಾ ಬಾರ್ಬರ್ ಶಾಪ್ ದಕ್ಲೇನ್ ಅಪ್ಪಗನೆ ಅರೆಸ್ಟ್ ಮಲ್ಪುವೇರು. ಇಂಚ ಮಾತ ಎಂಗ್ಲ ಆ ಅಸ್ಪೃಶ್ಯತಾ ನಿವಾರಣೆಗೆ ಬೋಡದು ದುಂಬತ್ತನ ಎಲ್ಲೇ ಎನ್ನ ಪ್ರಾಯ ಐದು ಬಗ್ಗೆ manjeshwara ಕುಡ್ಲಾಗ I T I ಕಲ್ತೊಂಡು ವೆಲ್ಡಿಂಗ್ ಯಾನ್ ಕಲ್ತೀನಿ ಸೆಕ್ಷನ್ I I ಆಡಿಡ್ I T I ಕಲ್ತೊಂಡು I T I ಕಲ್ತಾದು ಒಂತೆ ಸಮ ಅಲ್ಪ ಅಪ್ಪ ಕೆಲಸ ಆತಿಜಿ. ಐದು ಒಂದ್ ಸಮಯ ನಾನು ಕಡಂಬಾರ್ ನನ್ನ ಒಂಜಿ ಪೋಸ್ಟ್ ಮ್ಯಾನ್ ಬೇಲೆ ಹಿಡಿತೆ, ನಾನು ಪೋಸ್ಟ್ ಮ್ಯಾನ್ ಆದಿತ್ತೆ. ಅಂಚನೆ ಬೊಕ್ಕ ದುಂಬು ದುಂಬು ಬರ್ತದೆ ಯಾನ್ ವಾಟರ್ ಅಥಾರಿಟಿ ಎಂಕ್ ಕೆಲಸ ದಿಕ್ಕಂಡು Kasaragod ವಿದ್ಯಾನಗರ ಗವರ್ಮೆಂಟ್ ಕಾಲೇಜ್ ನಾ ಕೆ ಡಬ್ಲ್ಯೂ ಎ ಅಥವಾ ಕೇರಳ ವಾಟರ್ ಅಥಾರಿಟಿ ಪನ್ಪಿನ ಒಂಜಿ ಡಿಪಾರ್ಟ್ಮೆಂಟ್ ಎಂಕೊಂಜಿ ಎಲ್ಲೇ ಉದ್ಯೋಗ ತಿಕ್ಕೊಂಡು ಅಲ್ಪಡ್ದ ಬಕ್ಕ ಎನ್ನ ನಿಜವಾಯಿನ ಜೀವನ ಶುರುವಾಯಿನ ಅಲ್ಪಡ್ದ ಬಕ್ಕ ಅಂತ
ಕೇರಳ ಜಲ ಪ್ರಾಧಿಕಾರಡು ಗವರ್ನಮೆಂಟ್ ಕಸುಬುನು ಪಡೆಯೊಂದಿನ ರಾಮಪ್ಪೆರ್ ತನ್ನ ಕೈಪತ್ತಿ ಬುಡತಿ ಜಯಲಕ್ಷ್ಮಿನ ಒಟ್ಟುಗು ಸೇರ್ಸಾ ಒಂದು Kasaragod ಜಿಲ್ಲೆತ ಅವ್ವೇತೋ ದಲಿತ ಕಾಲನಿಲೆಗ್ ಪೋದು ತನ್ನ ಕೈಡ್ದಾಪಿನ ಸೇವೆಲಿನ ನಡಪಾದು ಕೊರ್ತಿನಾರು.
ಬಾರಿ ಬಡಪತಿರ್ದು ಈನೆ ಲೆಕ್ಕಿತ್ತೆ ದೇವರತ್ತ ಅದು ಒಂಜಿ ಪುಂಡಿ ಗಂಜಿ ಉನ್ಪುನ ತಾಕತ್ ದೇವರ ಎಂಕೊಂಜಿ ಗವರ್ಮೆಂಟ್ ಕೆಲಸ ಕೊರ್ನ ಬಂದು ಇಡೆ ಮುಟ್ಟಿ ಯಾನ್ ಎತ್ತುದುಲ್ಲೆ. ಆಂಡಲ ಎನ್ನ ಸಮೂಹನ ಯಾನ್ ಮರಪೆ ಇಂಕೆನ್ನ ಸಮೂಹ ಬೋರ್ಡು ಪನ್ಪಿನ ಮಲ್ಲ ಭಾವನೆಡ್ ಅಕ್ಲೆಗ್ ಬೋಡಿತನ ಯಾನ್ ಬೆಂದಿನ ಎಂಕ್ ಸಂಬಳ ದಿಕ್ಕಿನ ಎಲ್ಲ ಹಿಡ್ದು ಒಂಜಿ ಕಾಲು ಬಸ್ ಯಾನ್ಲ ಅಕ್ಲೆಗ್ ಉಜ್ಜ ತುತ್ತೆರೆ ಜನಕ್ಲೆ ಪಾಡೆರೆ ಜನಕ್ಲೆ ರೋಗಿನಕ್ಲೆಗ್ ಅಕ್ಲೆಗ್ ಮುಕ್ಲೆಗ್ ಮಾತ ಸಹಾಯ ಮಲ್ಪೆರೆ ಎನ್ನ ಸಹಧರ್ಮಿಣಿ ಶ್ರೀಮತಿ ಜಯರಾಮಪ್ಪ ಅಲ್ಲ ಎಂಕ್ ಸಂಪೂರ್ಣ ಸಹಾಯ ಕೊರ್ದಾದು ಪ್ರತಿ ಕಾಲನಿಗೆ ವಿದ್ಯಾಭ್ಯಾಸ ಬೋಡಾದು ಜೋಕ್ಲೆಗ್ ಶಾಲೆ ಕೊಡೆ ವಿತರಣೆ, ಪುಸ್ತಕ ವಿತರಣೆ, ಬ್ಯಾಗ್ ವಿತರಣೆ, ಅಂಚನೆ ಅಕ್ಲೆಗ್ ಬೋಡಿತನ ಡ್ರೆಸ್ದ ವಿತರಣೆ ಒಂದು ಮಾತ ಎಂಕ್ಲ ಮಲ್ತೊಂಡ ಎನ್ನ ಯಾನ್ ಉದ್ಯೋಗಸ್ಥೆ ಆಯ್ನಡು ಐಕ್ ದುಂಬುದಾಲ ಗತಿ ಜನ.
ತನ್ನ ಸಮಾಜದ ಜನ ದುಶ್ಚಟ ಮುಕ್ತರಾವೊಡು, ವಿದ್ಯಾವಂತರಾವೊಡು, ಎಡ್ಡೆ ಉದ್ಯೋಗನು ಪಡೆಯುನುಡು ಪನ್ಪಿನ ನಿಲೆಟ್ ಸಾಮಾಜಿಕ ರಂಗಡು ಒಂಜಿ ಕ್ರಾಂತಿನ ಮೆರೆಪಾಯರ ಪುಣೆಯರು.
ಯಾನ್ ಸಾವಿರದ ಒಂಬೈನೂರ ಎಂಬತ್ತೊಂದುಡು ತೌಡುಗೋಳಿಡ್ ಸರ್ಕುಡೆಲ್ನ ರಿಂಗಾಣ ಗ್ರಾಮದ ಕೋಳಿಯೂರು ಕುಟ್ಟಿ ಬೊಕ್ಕ ಕನ್ನಟಿಪಾರದ ಕಮಲಾ ದಂಪತಿಲ್ನ ಪ್ರಥಮ ಪುತ್ರಿ ಶ್ರೀಮತಿ ಲಕ್ಷ್ಮಿ ಅಥವಾ ಜಯ ಮಲೇನ ಮದ್ಮೆ ಆವಂಡೆ. ಅಡ್ ಬೊಕ್ಕ ರಡ್ಡು ನಾಲ್ಕು ವರ್ಷ ಕರಿದಾನಾಗ ಒಂಜಿ ಮಲ್ಲ ಮಗೆ ಸಂತೋಷ್ ರಾಜ್ ನಂದು ಮಲ್ಲ ಮಗನ ಪುದರ್, ಬೊಕ್ಕ ಐದು ಬೊಕ್ಕ ಒಂಜಿ ಆಣ್ ಮಗೆ ಶರತ್ ರಾಜ್ ನಂದು, ಬೊಕ್ಕ ಅಕ್ಲ ಜನಕುಲ ಮದ್ಮೆ ಆಂಡ್. ಅಂಚ ಮಲ್ಲ ಮಗಕ್ಕೆ ರಡ್ಡು ಜೋಕುಲ್ಲ, ಎಲ್ಯ ಮಗಕ್ಕೆ ಎಲ್ಯ ಒಂಜಿ ಕೊಂಗಾಟದ ಒಂಜಿ ಮುತ್ತುಲ, ಮಲ್ಲ ಮಗಕ್ಕೆ ರಡ್ಡು ಪೊಂಜೋಕುಲು, ಎಲ್ಯ ಆಗಿ ಒಂಜಿ ಆಣ್ ಮಗೆ. ಸಾಧಾರಣ ಒಂಜಿ ಪತ್ತು ಪದಿನೈದು ವರ್ಷ Kasaragod ಜಿಲ್ಲಾ ಮೊಗೇರ ಸಂಘದ ಗುರಿಕಾರರಾದ ಅಧ್ಯಕ್ಷರಾದ ಬತ್ತೆ. ಅವರದಕ್ಕ ಇತ್ತೆ ಯಾನು ಆಲ್ರೆಡಿ ಆಯ್ತಾ ಗೌರವಾಧ್ಯಕ್ಷರಾದುಲ್ಲೆ. ಎನ್ನ ಕುಟುಂಬಲು ಪಂಡ ಈ ಮೊಗೇರ ಸಂಸಾರಲು ಬಾರಿ ಬಡಪತ್ರಿ ಹಳ್ಳಿ ಬೆನ್ಪುನ ವರ್ಗುಲಾದುಲ್ಲ. ಕುಲ್ಲೆರೆ ಒಂಜಿ ಇಲ್ಲಿಜ್ಜಿ, ಜಪ್ಪೆರೆ ಒಂಜಿ ಜಾಗೆ ಇಜ್ಜಿ, ಪರಿಯರೆ ನೀರಿಜ್ಜಿ, ಇಂಚಿನ ಒಂಜಿ ಸಂದರ್ಭ ಒದಗದು ಬತ್ತ ಒಂದಿತ್ತು. ಅವತ್ತೊಂದು ಯಾನ ಕಡೆ ಸುರುಟೆ ಪಂಡ ಉಂಡೆ ಪರ್ಪುನ ಅಭ್ಯಾಸ ಅಲ್ಲ. ಅಪ್ಪಗ ಜೋಕ್ಲೆನ್ ಶಾಲೆ ಕಡೆ ಪುಟ್ಟ ಅಂಚ ಎಂಕ್ ಯಾನ್ ಎಣಿತೊಂಡೆ ಯಾನ್ ಎಲ್ಲಿ ಒಪ್ಪುನ ಗೀತ್ ಮಾತ ಭಂಗ ಬೈದೇನೆ ನನ್ನಲ್ಲಿ ಎನ್ನ ಸಮೂಹಗೂ ಎಂಚಿನಾಂಡ ಒಂಜಿ ಸಹಾಯ ಸಹಕಾರ ಕೊರಡು ಪನ್ಪಿನ ಮಲ್ಲ ಭಾವನೆ ಎಂಕ್ ದಿಕ್ಕಿನ ಸಂಬಳೊಡ್ದು ಎನ್ನ ಬಡಿದಿರ ಪಂಡದು ನಮ್ಮ ಇಂಚಿನಕ್ಲೆ ಜೋಕ್ಲೆ ಶಾಲೆ ಪೋಯರ ಕಾಸಿಜ್ಜಿ, ಅಕ್ಲೆ ಕಾ ಪುಸ್ತಕದ ಎತ್ತುಕೊರಡು, ಅಂಗಿದ ಎತ್ತುಕೊರಡು, ಕೊಡೆದ ಎತ್ತುಕೊರಡು ಮನ್ಪ ಭಾವನೆ ಅನ್ನ ಸಹಧರ್ಮಣಿ ಎಂಕ್ ಬಲತ್ತ ಕೈಯಾದು ಎನ್ನೊಟ್ಟಿಗೆ ಇತ್ತಿನ ಹಿಡ್ದು ಬಂದು ಮಾತೇಕ್ಲ ಓಕೆ ಪಂಡೊಂಡಲ್.
ರಂಗ ಕಲಾವಿದರಾದ ಗುರುತಿಸಾವೊಂದಿನ ರಾಮಪ್ಪೆರು ತನ್ನ ಜವ್ವನಾಟಿಕೆದ ಪೊರ್ತುಡು ಅವ್ವೇತೋ ನಾಟಕ ಸಾಂಸ್ಕೃತಿಕ ಕಜ್ಜೊಲೆಡು ಪಾಲು ಪಡೆಯಿನಾರು.
ತನ್ನ ಕಿನ್ಯ ಪ್ರಾಯೋಡೆ ಭಜನೆದ ಮಿತ್ತ್ ಭಕ್ತಿನ ಮೆರೆಪಾದ್ ಅವ್ವೇತೋ ಕೋಡಿಲೆಡ್ ಭಜನಾ ಸಂಕೀರ್ತನೆಡ್ ಪಾಲು ಪಡೆಯಿನಾರು. ಮಧೂರು ಮಹಾಮಾತೆ ಮಧೂರು ಭಜನಾ ತಂಡೊಡು ಇತ್ತೆಲ ತಬಲವಾದಕೆರಾದ್ ಪಾಲು ಪಡೆಪುನೈತ ಒಟ್ಟುಗು ತನ್ನ ಊರುದ ಆಸುಪಾಸುದ ಜೋಕ್ಲೆಡ ಭಜನೆದ ಬಗ್ಗೆ ಉಮೇದು ಪುಟ್ಟಾಯಿನಾರು.
ಐದು ಬೊಕ್ಕ ಸಾಧಾರಣ ಎಸ್ ಎಸ್ ಎಲ್ ಸಿ ಕರಿ ಕೂಡಲೇ ಎಸ್ ಎಲ್ ಸಿ ಮುಟ್ಟಲ ಎಂಕ್ ಏಯ್ತ್ ನೈನ್ತ್ ಟೆಂತ್ ವಿಜಯಕುಮಾರ್ ಭಗತ್ ನನ್ಪಿನಾರು ಎಂಕ್ ಗುರು ಆದಿತ್ಯರು. ಅದೇ ರೀತಿ manjeshwara ದ ಡ್ರಾಯಿಂಗ್ ಮಾಸ್ಟರ್ ಆದಿತ್ಯನ ಅಣ್ಣಪ್ಪ ದಾಸ್ ಬೊಕ ಕುഞ്ഞಿಕಣ್ಣ ಮಾಸ್ಟರ್, ಕೃಷ್ಣ ಮಾಸ್ಟರ್ ಮಕ್ಕಳು ಮಾತ ಬಾರಿ ಆ ಕಾಲದ ಹರಿದಾಸರು ಮಕ್ಕಳು ಮಾತ ಆಯ್ತಾರೆ. ಅಕ್ಲ ಬಿರಿಯ ಒಡೆಲ್ಲ ಪೋಪುನ ಕ್ರಮ ಸಾಧಾರಣ. ಅಂಚನೆ ನಾನು ಬೊಕ ನಾಟಕ ಅಭಿನಯ ಮಲ್ತೆ. ಪ್ರಥಮವಾದ ಏಳನೇ ಕ್ಲಾಸಲ್ಲಿ ಗಾಡಿ ಸಾಬಿ ಅಂತ ಒಂದು ನಾಟಕಡು ವಿಜಯಕುಮಾರ್ ನೇತೃತ್ವ ನಡೆದ ನಾಟಕಡು ಅಭಿನಯ ಮಲ್ತೊಂಡೆ. ಐಟ್ ಬಾರಿ ಪುಗರ್ತೆ ಪಡೆಯುವಂತು. ಐಟ್ ಬೊಕ್ಕ ನಾನು ಪ್ರತಿ ನಾಟಕಡ್ಲ ಕಾಮಿಡಿ ಸ್ಟಾರ್ ಅನ್ನ ಪಾತ್ರ ಮಲ್ಪುನ ಎಂಕ್ ಬಾರಿ ಇಂಟ್ರೆಸ್ಟ್.
ರಾಮಪ್ಪ ಮಂಜೇಶ್ವರನ ಸಮಾಜದ ಸೇವೆನು ಮಾನಿತದು ಕೇರಳ ಸರ್ಕಾರದ ಅಯ್ಯಂಗಾಳಿ ಪುರಸ್ಕಾರ, ಕೇರಳ ಜಲ ಅಭಿವೃದ್ಧಿ ಪ್ರಾಧಿಕಾರದ ಜಲಪ್ರತಿಭಾ ಪುರಸ್ಕಾರ, ದಲಿತ ಸಾಹಿತ್ಯ ಅಕಾಡೆಮಿದ doctor B R Ambedkar fellowship, Mahatma Jyotiba Phule, Bhagwan Shri Buddha fellowship ಅತ್ತಂದೆ ಓರೊರ್ಮಿದ ಅವ್ವೇತೋ ಸಂಘ ಸಂಸ್ಥೆಲು ಮೇರೆನು ಗೌರವಿಸಾದುಂಡು.
ಯಾನು ದಲಿತೇರ್ನ ಪಾಪದಕ್ಲನ ಬಡಬಗ್ಗೇರ್ನ ಸೇವೆ ಮಲ್ತಿನೇಕ್, ರೋಗಿಲ್ನ ಸೇವೆ ಮಲ್ತಿನೇಕ್, ಅಗಲೆಗ್ ವಿದ್ಯಾಭ್ಯಾಸಕ್ಕೆ ಸಮೇತ ಎಡ್ಡೆ ಸಾಧಿತ್ವಾಜಾದ ಕೊರ್ನೇಕ್ ಬಡಾದು ಕೇರಳ ಸರ್ಕಾರ ಎನ್ನ ಜೀವನೋಡು ಪ್ರಪ್ರಥಮವಾದ ಅಯ್ಯಂಗಾಳಿ ಪುರಸ್ಕಾರ ಅಂತ ಸರ್ಕಾರ ಪ್ರಶಸ್ತಿ ಟ್ರಿವೆಂಡ್ರಮ್ಡು ಸುನೀಲ್ ಕುಮಾರ್ ಮಂತ್ರಿಗಳು ಅದು ಪುನಗ ಎಂಕಲ್ಪ ಕೊರುಂಡೇರು. ಅದೇ ರೀತಿ ನಾನು ಉದ್ಯೋಗಡು ನಾನು ಎದ್ದಾಂಡ್ಲ ಬೊಚ್ಚನ್ನದಲ್ಲ ಪಂಡದು ಪಂದ್ ಎನ್ನ ಎರ್ದಾಪನ ಉಪಕಾರ ತಂದು ಉಪದ್ರ ಇತನಾಟ ಅದು ಪಂದ್ ಎನ್ನ ತತ್ವನೆಂಚ ಎನ್ನ ಅಮ್ಮಲ ಬಪ್ಪಲ ಎಂಕಲ್ಪ ಆದಿನಿ ಮಗ ಉಪಕಾರ ಮಲ್ಪೆರ ಆಯ್ಜಿಲ್ಲ ಉಪದ್ರ ಮಲ್ಪೊಚ್ಚು ಮಗ ಅಂತ ಪಂತಿನ ಪಾತ್ಯರ ವಾಟರ್ ಅಥಾರಿಟಿ ಆತ್ ಎಡ್ಡೆ ಅಂತ ಉದ್ಯೋಗಸ್ಥೆ ಅಂತ ಬಂದು ಕೇರಳ ಸರ್ಕಾರ ಎಂಕ್ ಜಲಪ್ರತಿಭಾ ಅಂತ ಪನ್ಪಿನ ಅವಾರ್ಡ್ಲ ಕೇರಳ ಸರ್ಕಾರ ಎಂಕ್ ಕೊಂಡು. ಎಂಕ್ ಡೆಲ್ಲಿ ಹಿಡ್ದು ಡಾಕ್ಟರ್ ಅಂಬೇಡ್ಕರ್ ಫೆಲೋಶಿಪ್ ಅಂತ ಪನ್ಪಿನ ಫೆಲೋಶಿಪ್ನು ಯಾನು kasaragod ಜಿಲ್ಲೆದ ಬಗ್ಗೆ ಪ್ರಪ್ರಥಮವಾದ ಯಾನ್ ಪಡೆಯದೆ. ಈ ಮಾತ್ರ ಪ್ರಶಸ್ತಿಲೇನು ಯಾನು ಪಡೆಯೊಂದೇ ಒಂದು ಎಂಕ್ ಬೋಡ ಯಾನು ಎಂಕ್ ಬೋಡಾದ್ ಪಡೆಯನೆತ್ತಿ ಒಂದು ಎನ್ನ ಸಮೂಹಕ್ಕೆ ಬೋಡಾದು, ಎನ್ನ ದಲಿತ ವರ್ಗಗಳೇ ಬೋಡಾದು, ಎನ್ನ ಮೊಗೇರ ಬಂಧುಲೆಗ್ ಬೋಡಾದು, ಎಸ್ ಸಿ ಬಂಧುಲೆಗ್ ಬೋಡಾದು ಯಾನು ಪಡೆಯೊಂದೇ.
ಇತ್ತೆ ಬದಿಯಡ್ಕ ಪಂಚಾಯತ್ದ ಬೇಳ ಕೈತಲ್ದ ಕುಮಾರಮಂಗಲ ಜಯನಿಲಯಡ್ ಬೊಡೆದಿ ಜಯಲಕ್ಷ್ಮಿ, ಜೋಕುಲು ಮರ್ಮಲ್ ಪುಳ್ಳಿಲೆನ ಒಟ್ಟುಗು ಒರ್ಮೈತದ ಸಂಸಾರ ಕರಿಪುನ ರಾಮಪ್ಪೆರೆನ ಜೀವಮಾನದ ಸಾಧನೆ ಮೊಗೇರ ಜನಾಂಗದಕ್ಲೆಗ್ ಅತ್ತಂದೆ ಮಾಂತೆರೆಗ್ಲಾ ಒಂಜಿ ಪೆರ್ಮೆ ದಿಂಜಿನಾವು ಆದುಂಡು.